ನೀರೆರೆಯುವುದರ ಮುಖಾಂತರ ಉದ್ಘಾಟಿಸಿಕೊಡಬೇಕು ಅಂತ ಹೇಳಿ.
ನಮಸ್ಕಾರ. ಈ ತಿಂಗಳು ಏಪ್ರಿಲ್ 14 ಪ್ರಮುಖ ದಿನ ಗೊತ್ತಿರ್ತಕ್ಕಂಥದ್ದು ಎಲ್ರಿಗೂ ಕೂಡ. ಹಾಗಾಗಿ ಏಪ್ರಿಲ್ 14 ಅಂತಂದರೆ ಅದು ಜನ್ಮದಿನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರದು. ಬಹುಶಃ ಇವತ್ತು ಹೆಸರು ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಲ್ಲ. ಅದು ಕೇವಲ ನಮ್ಮ ಕರ್ನಾಟಕಕ್ಕೋ ದಕ್ಷಿಣ ಭಾರತನೋ ಭಾರತನೋ ಏಷ್ಯಾ ಖಂಡಕ್ಕೆ ಮಾತ್ರ ಸೀಮಿತ ಅಲ್ಲ, ಜಗತ್ ವ್ಯಾಪ್ತಿ ವ್ಯಾಪಿಸಿರ್ತಕ್ಕಂತಹ ಒಂದು ಹೆಸರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಆ ಒಂದು ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ತಾಲೂಕು NSUI ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಹರಿಯವರು ಬಂದು, ಸರ್, ಮಕ್ಕಳಿಗಾಗಿ ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಸರ್, ಅವರ ಹೆಸರಲ್ಲಿ ಏನು ಭಾಷಣ ಸ್ಪರ್ಧೆನ ಚರ್ಚಾ ಸ್ಪರ್ಧೆನ ಏನು ಅಂತ ಹೇಳ್ಬಿಟ್ಟು ಹೇಳಿದ್ರು. ನಾವು ಡಿಸೈಡ್ ಮಾಡಿ, ನಾನು ಮತ್ತು ಮೂರ್ತಿ ಅವರು ಕೂತ್ಕೊಂಡು ಏನು ಮಾಡಿ ಚೆನ್ನಾಗಿರುತ್ತೆ ಅಂತೇಳಿ ಒಂದು 10-15 ಟಾಪಿಕನ್ನು ಹಾಕ್ಕೊಂಡು ಬಂದಿದ್ರು. ಆ 15, 10 15 ಟಾಪಿಕಲ್ಲಿ ಎರಡು ಟಾಪಿಕನ್ನು ನಾವು ಚೂಸ್ ಮಾಡ್ಕೊಂಡ್ವಿ. ಬಹುಶಃ ನಿಮ್ಮ ಗಮನಕ್ಕೂ ಕೂಡ ಬಂದಿದೆ. ಒಂದು ಮಹಿಳಾ ಸಬಲೀಕರಣಕ್ಕೆ ನಾಂದಿ ಹಾಡಿದ ನೇತಾರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಂತೇಳಿ, ಮತ್ತೆ ಆಧುನಿಕ ಭಾರತದ ಸಮತೆ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಂತೇಳಿ. ವಿದ್ಯಾರ್ಥಿಗಳೇ ಇರಲಿ, ಇವತ್ತು ಈ ಒಂದು ಕಾರ್ಯಕ್ರಮದ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನ ಆತ್ಮೀಯ ಮೂರ್ತಿಯವರೇ, ಮತ್ತೆ ಆತ್ಮೀಯ ಶಿವರಾಮೇಗೌಡರೇ, ಮತ್ತೆ ಆತ್ಮೀಯ ಮಂಜುನಾಥ್ ಅವರೇ, ಮತ್ತೆ ಬಹಳ ಮುಖ್ಯವಾಗಿ ಈ ಒಂದು ಘಟಕದ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಏನಿದೆ, ಆ ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿರ್ತಕ್ಕಂಥ ಒಂದು ಒಕ್ಕೂಟ, ಆ ಒಕ್ಕೂಟದ ನಮ್ಮ ತಾಲೂಕೇನಿದೆ, ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿ, ಮತ್ತೆ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಬಹಳ ಸಕ್ರಿಯವಾಗಿ ತಮ್ಮನ್ನು ತೊಡಗಿಸ್ಕೊಂಡಿರ್ತಕ್ಕಂತಹ ಆತ್ಮೀಯ ಹರಿ ಅವರೇ ಮತ್ತೆ ರಾಜು ಅವರೇ, ಪ್ರಮುಖವಾಗಿ ನೀವುಗಳೇನಿದ್ದೀರಿ, ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು, ಎಲ್ಲ ಕಾರ್ಯಕ್ರಮಗಳಿಗೆ ನೀವೇ ಬಹಳ ಮುಖ್ಯ ಆಗಿರ್ತೀರಿ. ನಾನು ಅವಾಗವಾಗ ಹೇಳ್ತಿರ್ತೀನಿ, ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಅಂತೇಳಿ. ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನಿಮ್ಮಗಳಿಗಾಗಿ. ಹಂಗಾಗಿ ನಿಮ್ಮ ಭಾಗವಹಿಸಿಕೆ ಬಹಳ ಮುಖ್ಯವಾಗಿರುತ್ತೆ. ಹಂಗಾಗಿ ಸಿಗ್ತಕ್ಕಂಥ ಅವಕಾಶವನ್ನು ಪ್ರತಿಯೊಬ್ಬರು ಕೂಡ ಅದನ್ನ ಮಿಸ್ ಮಾಡ್ಕೊಳ್ಳದೆ ಬಳಸ್ಕೋಬೇಕು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಇರ್ತೀನಿ. ಹಂಗಾಗಿ ನಿಮಗಾಗಿ ಇವತ್ತು ಈ ಕಾರ್ಯಕ್ರಮ ಭಾಷಣ ಸ್ಪರ್ಧೆ ಅಂತೇಳಿ ಯಾರೆಲ್ಲ ಕೂಡ ಹೆಸರುಗಳನ್ನ ಕೊಟ್ಟಿದ್ದೀರಿ, ಅದನ್ನ ಚೆನ್ನಾಗಿ ಮಾತನಾಡಿ. ಯಾಕೆ ಅಂತಂದ್ರೆ ಇವತ್ತು ನಾವು ಭಾರತ ಏನಿದೆ, ಭಾರತದ ಸಂವಿಧಾನ ಏನಿದೆ, ಆ ಒಂದು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು. ಆ ಸಂವಿಧಾನವನ್ನು ನಮ್ಗೆ ಕೊಟ್ಟಂತ ಒಂದು ಮಹಾ ನೇತಾರರು ಯಾರು ಅಂತಂದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಬಹುಶಃ ಇವತ್ತು ಎರಡು ಟಾಪಿಕ್ಕು ಈ ಆಧುನಿಕ ಅಂದ್ರೆ ಈ ಸಮಕಾಲೀನ ಏನಿದೆ ಅದರಲ್ಲಿ ಬಹಳ ರೆಲಿವೆಂಟ್ ಆಗಿರ್ತಕ್ಕಂಥದ್ದು ಈಗ ಪ್ರೆಸೆಂಟ್ ಎರಡು ಟಾಪಿಕ್ ಕೂಡ. ಟೇಕ್ ಫಾರ್ ಎಕ್ಸಾಂಪಲ್, ಈ ವುಮೆನ್ ಎಂಪವರ್ಮೆಂಟ್ ನಾವು ಹೇಳ್ತೀವಿ. ಆ ಮಹಿಳಾ ಸಬಲೀಕರಣ ಅಂತಕ್ಕಂಥದ್ದು ಬಹುಶಃ ಅದು ಇವತ್ತಿನ ಒಂದು ಟ್ರೆಂಡ್ ಅಲ್ಲ. ಆ ಮಹಿಳಾ ಸಬಲೀಕರಣ ಅಂತಕ್ಕಂಥ ನಾಂದಿ ಹಾಡಿದಂಥವರನ್ನೇ ಯಾರು ಅಂತಂದ್ರೆ ನಮ್ಮ ಮಹಾನ್ ನೇತಾರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಬಹುಶಃ 1991 LPG ಅಂತ ಏನ್ ಬಂತು, ಆ LPG ನಿಮ್ಗೆ ಗೊತ್ತೇ, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಅಂತೇಳಿ. ಅಂದ್ರೆ ಆ ಜಾಗತೀಕರಣ ಅಂತ ನಾವೇನ್ ಕರಿತೀವಿ, ಗ್ಲೋಬಲೈಸೇಷನ್. ಆ ಜಾಗತೀಕರಣದಲ್ಲಿ ಬಹಳ ನ್ಯೂ ಟ್ರೆಂಡ್ ಅಂತ ನಾವು ಅಂದ್ಕೊಂಡು ಯಾವ್ದು ಅಂತಂದ್ರೆ ವುಮೆನ್ ಎಂಪವರ್ಮೆಂಟ್, ಮಹಿಳಾ ಸಬಲೀಕರಣ ಅಂತಕ್ಕಂಥ. ಆದ್ರೆ ಆ ಮಹಿಳಾ ಸಬಲೀಕರಣದ ಬಗ್ಗೆ ಅವ್ರಿಗೇನೆಲ್ಲ ಕೂಡ ಆದ್ಯತೆ ನೀಡಬೇಕು, ಅವರ ಸ್ಥಾನಮಾನಗಳೇನು, ಮತ್ತೊಂದೇನು ಅಂತ ಹೇಳ್ಬಿಟ್ಟು ಕೂಲಂಕುಷವಾಗಿ ಅವರು ಆವತ್ತೇ ಸಂವಿಧಾನದಲ್ಲಿ ವಿವರಿಸಿ ಬಿಟ್ಟುಬಿಟ್ಟಿದ್ದಾರೆ. ಬಟ್ ಅದು ಔಟ್ಡೇಟೆಡ್. 1991 ಅಲ್ಲಿ ಅವ್ರು ಕೈಗೆತ್ಕೊಂಡಿದ್ದು ಬಹುಶಃ ಈ ಮಹಾನುಭಾವರು ಏನ್ ತೋರಿಸ್ಕೊಟ್ಟಿದ್ರು ಆ ಅಂಶಗಳಲ್ಲಿ ಹುಡುಕ್ತಾ ಬಂದಾಗ ಅಂಶ ಸಿಕ್ಕಿದೆ ಅಂತ ಕೂಡ ನಾನು ಅನ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ಸಮತೆಯ ಶಿಲ್ಪಿ ಅಂತ ನಾವು ಕರಿತೀವಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನು. ಯಾಕೆ ನಾವು ಸಮತೆಯ ಶಿಲ್ಪಿ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ಕರಿತೀವಿ ಅಂತಂದ್ರೆ, ಬಹುಶಃ ಸಮಾನತೆಯನ್ನು ಸಾರದಂತ ಒಬ್ಬ ಮಹಾನುಭಾವರು ಕೂಡ ನಾವು ಏಕೈಕ ವ್ಯಕ್ತಿ ಅಂತ ಕೂಡ ನಾವು ಹೇಳಬಹುದು. ಅದಕ್ಕೇನೆ ಆಧುನಿಕ ಅಥವಾ ಕಲಿಯುಗ ದೈವ ಅಂತ ಕೂಡ ನಾವು ಕರಿತೀವಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನ. ಯಾಕೆ ಅಂತಂದ್ರೆ ಇವತ್ತು ನಾವೆಲ್ಲ ಒಂದ್ ಕಡೆ ನಾವು ನೋಡಿದಾಗ ಕೆಲವರು ಇವತ್ತು ಕೂಡ ಒಂದು ಚೌಕಟ್ಟಲ್ಲಿ ಇಟ್ಟು ನೋಡ್ತಾ ಇದ್ದಾರೆ ಅಂಬೇಡ್ಕರ್ ಅನ್ನ. ಆ ಕೆಲವರು ಆ ಚೌಕಟ್ಟಲ್ಲಿ ಇಟ್ಟು ನೋಡ್ತಾ ಇರ್ತಕ್ಕಂತ ಒಂದು ಭಾವನೆ ಬಿಡಬೇಕು. ಯಾಕಂದ್ರೆ ಅಂಬೇಡ್ಕರ್ ಯಾರ ಕೆಲವರು ಸೊತ್ತಲ್ಲ, ಇವತ್ತು ನಮ್ಮ ದೇಶದ ಸೊತ್ತು ಅಂಬೇಡ್ಕರ್ ಅವರು. ಪ್ರತಿಯೊಬ್ಬರ ಒಂದು ಸೊತ್ತು, ಪ್ರತಿಯೊಬ್ಬರಿಗೂ ಕೂಡ ಏನು ಅಂತಂದ್ರೆ ದಾರಿದೀಪ, ಮಾರ್ಗದರ್ಶನ ತೋರಿರ್ತಕ್ಕ. ಯಾಕೆ ಅಂತಂದ್ರೆ ಯಾವುದೇ ತಾರತಮ್ಯವನ್ನಿಲ್ಲದೆ ಎಲ್ರಿಗೂ ಕೂಡ ಅನ್ವಯವಾಗುವಂತ ರಚನೆ ಮಾಡಿರ್ತಕ್ಕಂಥ ಸಂವಿಧಾನ, ಏಕೈಕ ಸಂವಿಧಾನ ಅಂತಂದ್ರೆ ನಮ್ಮ ಭಾರತ ಸಂವಿಧಾನ. ಯಾಕೆಂತಂದ್ರೆ ಇಂಥವರನ್ನಲ್ಲಿ ಏನು ಹೆಚ್ಚು ಅವ್ರಿಗೆ ಆದ್ಯತೆ ನೀಡಿದರೆ, ಇಂಥ ಕಡಿಮೆ ಮಾಡಿದರೆ ಅಂತಕ್ಕಂಥದ್ದಿಲ್ಲ, ಎಲ್ರಿಗೂ ಕೂಡ. ಅದರಲ್ಲಿ ಹೇಳಬೇಕು ಅಂತಂದ್ರೆ ಏನೋ ಒಂದು ರೀತಿ ಮಹಿಳೆಯರು ಅಂತಂದ್ರೆ ನಮ್ಮ ಸಮಾಜ ಏನಿದೆ, ನಮ್ಮ ಸಮಾಜದಲ್ಲಿ ಅವರನ್ನ ಒಂದು ಚೌಕಟ್ಟಲ್ಲಿಟ್ಟೆ ನೋಡ್ತಾ ಇದ್ದಂತ ಒಂದು ಪದ್ಧತಿಗಳು ನಮ್ಮಲ್ಲಿ ಇದ್ದಿದ್ದು. ಬಹುಶಃ ಇವತ್ತು ಸಡಿಲಗೊಂಡಿದೆ. ಅದರಿಂದ ಇವತ್ತು ಹೊರಗೆ ಬಂದಿದ್ದಾರೆ ಅಂತಂದ್ರೆ ಅದಕ್ಕೆಲ್ಲ ಕೂಡ ಏನು ಅಂತಂದ್ರೆ ಆ ಸಂವಿಧಾನ ಇವತ್ತೇನಿದೆ, ಆ ಸಂವಿಧಾನದಲ್ಲಿ ಪ್ರತಿಯೊಂದು ಏನು ಅಲ್ಲಿ ಶೆಡ್ಯೂಲ್ಸ್ ಏನಿದೆ ಮತ್ತೆ ಆರ್ಟಿಕಲ್ಸ್ ಏನಿದೆ, ಅವುಗಳ ಪ್ರಕಾರ ಇವತ್ತೆಲ್ಲ ಕೂಡ ಇರೋದ್ರಿಂದಾನೇ ಏನು ಅಂದ್ರೆ ಪ್ರತಿಯೊಬ್ಬರು ಕೂಡ ಸ್ವಾತಂತ್ರ್ಯದಿಂದ, ಧೈರ್ಯದಿಂದ, ಸ್ವಇಚ್ಛೆಯಿಂದ ಏನು ಅಂದ್ರೆ ಸ್ವೇಚ್ಛಾಚಾರವಾಗಿ ಸ್ವೇಚ್ಛ ಜೀವನ ಎಂಬ ನಡೆಸ್ತಾ ಇರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ವಿದ್ಯಾರ್ಥಿಗಳೇ. ಹಾಗಾಗಿ ಇದು ಬಹಳ ಮುಖ್ಯವಾದಂತಹ ಒಂದು ಕಾರ್ಯಕ್ರಮ ಇದು. ಯಾಕೆ ಅಂತಂದ್ರೆ ಅವರ ಜಯಂತಿಯ ಪ್ರಯುಕ್ತ ಏನಿವತ್ತು ಭಾರತ ರಾಷ್ಟ್ರೀಯ ವಿದ್ಯಾರ್ಥಿಗಳ ಒಕ್ಕೂಟದ ವತಿಯಿಂದ ಏರ್ಪಡಿಸಿ ಎರಡು ಟಾಪಿಕ್ಸ್ ನಿಮ್ಗೆ ಏನ್ ಕೊಟ್ಟಿದ್ದಾರೆ ಭಾಷಣ ಸ್ಪರ್ಧೆ ಅಂತೇಳಿ, ಏನು ಭಾಗವಹಿಸ್ತಕ್ಕಂಥವ್ರೆಲ್ಲ ಕೂಡ ಚೆನ್ನಾಗಿ ಮಾತನಾಡಿ, ಜೊತೆಗೆ ಏನು ಅಂತಂದ್ರೆ ಅವರು ಏನ್ ನಿಮಗಾಗಿ ಒಂದು ರೀತಿ ಬಹುಮಾನವನ್ನು ಕೂಡ ಅವರು ಹೇಳಿದ್ದಾರೆ, ಮೂರು ಸ್ಥಾನಗಳು. ಮತ್ತೆ ಯಾರೆಲ್ಲ ಭಾಗವಹಿಸ್ತೀರೋ ನೀವು ಪಾರ್ಟಿಸಿಪೇಟ್ ಎಲ್ಲರಿಗೂ ಕೂಡ ಒಂದು ರೀತಿ ಸಮಾಧಾನಕರ ಬಹುಮಾನವನ್ನು ಕೂಡ ಕೊಡ್ತೀರಾ ಅಂತೇಳಿ ಈ ರೀತಿಯಿಂದ ಕಾರ್ಯಕ್ರಮಗಳು ನಿಮಗಾಗಿ ಏರ್ಪಡಿಸಲಿ. ಮತ್ತೆ ಎಲ್ಲರೂ ಕೂಡ ಇಂಥ ಕಾರ್ಯಗಳು ಭಾಗವಹಿಸಿ ನಿಮ್ಮ ಪ್ರತಿಭೆಯನ್ನು ತೋರಿಸ್ಕೊಳ್ಳಿ. ಇದೆಲ್ಲ ಒಂದು ಕಡೆ ನಿಮ್ಗೆ ಇದು ಪ್ಲಾಟ್ಫಾರ್ಮ್. ಈಗ ಇಂಥ ಅವಕಾಶಗಳು ಸಿಕ್ಕಿದಾಗ ನೀವು ಪ್ಲಾಟ್ಫಾರ್ಮ್ ನೀವು ಇದನ್ನು ಬಳಸ್ಕೊಂಡಿದ್ದೀರ ಅಂತಂದ್ರೆ, step by step, step by step ಏನು ಅಂತಂದ್ರೆ, ನೀವು ಕೂಡ ಏನು ಅಂತಂದ್ರೆ ಒಂದೊಂದು ಹೆಜ್ಜೆನೆ ನೀವು ಮೇಲೆ ಹೋಗ್ತಾ ಉನ್ನತ ಸ್ಥಾನವನ್ನು ತಲುಪಲಿಕ್ಕೂ ಕೂಡ ಇವೆಲ್ಲ ಕೂಡ ನಿಮ್ಗೆ ಅಡಿಗಲ್ಲುಗಳು ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ವಿದ್ಯಾರ್ಥಿಗಳೇ. ಓಕೆ, ನಿಮ್ಗೆಲ್ಲರೂ ಕೂಡ ಏನು ಭಾಗವಹಿಸ್ತಕ್ಕಂಥವರಿಗೆ ಮತ್ತೆ ಇಲ್ಲಿ ಕೂತಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇದ್ರ ಬಗ್ಗೆ ಒಳ್ಳೆ ಒಂದು ಜ್ಞಾನ ಮತ್ತೆ ನೀವೆಲ್ಲರೂ ಕೂಡ ಭಾಗವಹಿಸ್ತಕ್ಕಂಥವ್ರಾಗ್ಲಿ ಅಂತೇಳಿ, ಮತ್ತೆ ಈ ಒಂದು ಕಾರ್ಯಕ್ರಮನ ಆಯೋಜಿಸಿರ್ತಕ್ಕಂತಹ ಹರಿ ಅವರಿಗೆ, ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನನ್ನೆಲ್ಲ ಒಂದು ಸಹೋದ್ಯೋಗಿ ಮಿತ್ರರಿಗೆ, ಆಮೇಲೆ ವಿಶೇಷವಾಗಿ ಈ ವೆಂಕಟೇಶ್ ಏನಿದ್ದಾರೆ ನಿಮ್ಗೆ ಗೊತ್ತಿದೆ. ಈಗ ವೆಂಕಟೇಶ್ ಅಂತಂದ್ರೆ ಒಂದು ರೀತಿ ನಿಮ್ಗೆಲ್ಲ ಕೂಡ ಒಂದು ರೀತಿ ಕ್ಲಾಸಿಗೆ ಬಂದಾಗಲೂ ಕೂಡ ನಾನು ನೋಡ್ತಾ ಇರ್ತೀನಿ. ಏನು ಅಂತಂದ್ರೆ ಅವ್ರು ನಿಮ್ಮನ್ನ ಪಾಠದ ಜೊತೆಗೆ ನಿಮ್ಮನ್ನ ಎಲ್ಲೋ ಒಂದು ಕಡೆ ಬೇರೆ ಲೋಕಕ್ಕೆ ಕೊಂಡೊಯ್ಯೋ ರೀತಿ ಅವರು. ಯಾಕಂದ್ರೆ ನಮ್ಮ ವಿದ್ಯಾರ್ಥಿ ಇವತ್ತೆಲ್ಲ ನಾವು ವಿದ್ಯಾರ್ಥಿ ನಾವು ನೋಡ್ತಿರೋದು ಇಂಥ ಕಾರ್ಯಕ್ರಮಗಳು ನಾವು ಕೊಟ್ಟಾಗ ಫಸ್ಟ್ ಇರ್ತಿದ್ದಾಯ್ತು. ಅದರಲ್ಲೂ ಕೂಡ ಈ ಜಾನಪದ ಗೀತೆಗಳು ಇವೆಲ್ಲ ಕೂಡ ಇದ್ದಾಗ ಈ ಹೆಸರು ಬಂದು ಕರೆದ್ರು ಅಂತಂದ್ರೆ ಇಡೀ ಸ್ಟೇಜ್ ವಿದ್ಯಾರ್ಥಿಗಳೇ ಓ ಅಂತ ಚೀರಾರು. ಯಾಕಂದ್ರೆ ಅಷ್ಟು ಒಳ್ಳೆ ಸಿಂಗರ್ ಕೂಡ ವೆಂಕಟೇಶ್. ಈ ನಡುವೆ ಬಿಟ್ಬಿಟ್ಟಿದ್ದಾರೆ. ಇಲ್ಲಿ ಇಂತಹ ಒಂದು ವಿದ್ಯಾರ್ಥಿ ನಮ್ಮ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ಹೆಮ್ಮೆ, ನಿಮ್ಮ ಮುಂದೆ ನಿಂತಿದ್ದಾರೆ. ಬಟ್ ಯಾಕೆಂದ್ರೆ ಇದು ಯಾಕೆ ಹೇಳಲಿಕ್ಕೆ ನಾನು ಬರ್ತಾ ಇದ್ದೀನಿ ಅಂತಂದ್ರೆ, ಆ ನಿರೂಪಣೆಯಲ್ಲಿ ಆ ನಿರೂಪಣೆ ಶೈಲಿ ನಾವು ನೋಡಿದಾಗ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ನಿರೂಪಣೆ ಆ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಯಾಕೆ ಅಂತಂದ್ರೆ ಅವ್ರು ಮಾಡ್ತಾ ಇದ್ದಾರೆ, ಮಾಡ್ತಾರೆ ಕೂಡ. ಜೊತೆಗೆ ಅವ್ರ ಒಂದು ಗಿಫ್ಟ್ ಏನು ಅಂತಂದ್ರೆ, ಇಂಥವರು ಕನ್ನಡ ಸಾಹಿತ್ಯ ಏನಿದೆ ಆ ಕನ್ನಡ ಮೇಷ್ಟ್ರೆ ಆಗಿರ್ತಕ್ಕಂಥ ಒಂದು ಗಿಫ್ಟ್ ನಿಮ್ಗೆಲ್ಲರಿಗೂ ಕೂಡ ಅಂತ ಹೇಳ್ತಾ ನಾನು ಈ ಅವಕಾಶ ಕೊಟ್ಟಂತ ನಿಮ್ಗೆಲ್ಲರೂ ಕೂಡ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.